ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವಾಗ ಕರೆಕ್ಟಾಗಿ 11 ಗಂಟೆ ಆಗಿದೆ. ಈಗ ಬಂದು ನನ್ನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇಷ್ಟೊತ್ತು ಏನಪ್ಪ ಮಾಡ್ಕೊಂಡಿದ್ದೆ ಅಂತ ಹೇಳಿದ್ರೆ, ಆಲ್ಮೋಸ್ಟು ಹಾಗಲಕಾಯಿ ಕೊಯ್ತಾ ಇದ್ರಿ. ಹಾಗಲಕಾಯಿ ಎಲ್ಲ ಕೊಯ್ದ್ಬಿಟ್ಟು ಬಾಕ್ಸ್ನ ಪ್ಯಾಕ್ ಮಾಡ್ತಾ ಇದ್ದೀವಿ. ಅಂದರೆ ಬಾಕ್ಸ್ಗೆ ಎಲ್ಲ ಜೋಡಿಸಿದ್ದಾಯಿತು. ಇವಾಗ ಈ ರೀತಿಯಾಗಿ ಟೇಪ್ ಹಾಕ್ತಾ ಇದ್ದೀವಿ. ಫಸ್ಟ್ನೇದಾಗಿ ಈ ರೀತಿಯಾಗಿ ಜೋಡಿಸ್ಕೊತೀವಿ. ಈ ರೀತಿಯಾಗಿ ಜೋಡಿಸ್ಕೊಂಡು ಅದಾದಮೇಲೆ ಈ ರೀತಿಯಾಗಿ ಒಂದು, ಅಂದರೆ ಇವಾಗ ಅಂಗಡಿಗಳಿಗೆಲ್ಲ ಕುರುಕುಲು ತಿಂಡಿ ಬರುತ್ತಲ್ಲ, ಅದೊಂದು ಕಾಟನ್ ಬಾಕ್ಸ್ ಇದೊಂದು ಪೀಸ್ ಹಾಕ್ತೀವಿ. ಯಾಕಂತೇಳಿದ್ರೆ ಇಲ್ಲಿ ಯಾವುದೇ ರೀತಿಯ ಗ್ಯಾಪ್ ಇರೋದಿಲ್ಲ, ಕ್ಲೀನಾಗಿ ಪ್ಯಾಕ್ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ಮಾಡ್ಕೊತೀವಿ. ಓಕೆ, ಬಾಕ್ಸೆಲ್ಲ ರೆಡಿಯಾಗಿದೆ. ಇನ್ನು ಇದನ್ನು ಪ್ಯಾಕ್ ಮಾಡಬೇಕು. ಈ ರೀತಿಯಾಗಿ ಟೇಪ್ ಹಾಕಿ ಪ್ಯಾಕ್ ಮಾಡಿ ಮಾರ್ಕ್ ಹಾಕಬೇಕು. ಬನ್ನಿ, ಇವಾಗ ವಿಡಿಯೋ ಶುರು ಮಾಡಿದ್ದೀನಿ. ಇವಾಗ ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಕೆಲಸ ಇರುತ್ತೆ, ಏನೆಲ್ಲ ರೂಟೀನ್ ಇರುತ್ತೆ, ಪ್ರತಿಯೊಂದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ ನಮ್ಮ ವಿಡಿಯೋನ ಪೂರ್ತಿಯಾಗಿ ಎಲ್ಲ ಸ್ಕಿಪ್ ಮಾಡ್ತೀರಾ ಕೊನೆವರೆಗೂ ನೋಡಿ. ಓಕೆ, ಇವಾಗ ಆಲ್ರೆಡಿ ಪ್ಯಾಕ್ ಮಾಡ್ತಾ ಇದ್ದೀವಿ.
ಓಕೆ ಫ್ರೆಂಡ್ಸ್, ಪ್ಯಾಕೆಲ್ಲ ಮಾಡಿದ್ದಾಯಿತು. ಈಗ ಮಾರ್ಕರಲ್ಲಿ ಮಾರ್ಕ್ ಹಾಕಬೇಕು. ನಮ್ಮದೇನಪ್ಪ ಅಂದರೆ RJ, R ಅಂದರೆ ನನ್ನ ಇನ್ಸಿಲ್ಲ, J ಅಂದರೆ ನಮ್ಮೂರ ಹೆಸರು, SK ಇದು ಅಂಗಡಿ ಹೆಸರು. ಇವತ್ತು ಎಷ್ಟು ಬಾಕ್ಸ್ ಆಗಿದೆ? 15. ಇದು ನಮ್ಮ ಇನ್ಸಿಲು, SK ಅನ್ನೋದು ಮುಂಡಿ ಇನ್ಸಿಲು, 15 ಅನ್ನೋದು 15 ಬಾಕ್ಸ್ ಆಗಿದೆ. ಅವ್ರಿಗೆ ಯಾವುದೇ ರೀತಿಯಾಗಿ ಕನ್ಫ್ಯೂಸ್ ಆಗಲ್ಲ ಇನ್ನು. ಯಾಕಂದರೆ ಈ ರೀತಿಯಾಗಿ ಒಂದು ಮಾರ್ಕ್ ಹಾಕೋದು ಯಾವುದೇ ರೀತಿಯಾಗಿ ಗಾಡಿ ಅವ್ರಿಗೆ ತಲೆ ಕೆಡಿಸ್ಕೊಳಂಗಿಲ್ಲ, ಬಾಕ್ಸಿಗೆ ಬಂದು ಕನ್ಫ್ಯೂಸ್ ಆಗೋದಿಲ್ಲ. ಏನಂದರೆ ಹಾಗಲಕಾಯಿ ನಾನು ಒಬ್ಬಂದೇ ಅಲ್ಲ, ಸುಮಾರು ಜನ ಇದೆ ಈ ಸರಿ ಬ್ಯಾಚಲ್ಲಿ. ಅಂದರೆ ಒಂದು 5-6 ತೋಟ ಇದೆ, ಎಲ್ಲಾರ್ದು ಒಂದೇ ಒಂದೇ ಸರಿ ಬರ್ತಾ ಇರ್ತೈತೆ, ಎಲ್ಲರದು ಕನ್ಫ್ಯೂಸ್ ಆಗ್ಬಾರ್ದು ಅಂತ ಈ ರೀತಿಯಾಗಿ ನಾವು ಮಾರ್ಕ್ ಹಾಕ್ಬಿಟ್ರೆ ಗಾಡಿಯವ್ರಿಗೂ ಕನ್ಫ್ಯೂಸ್ ಆಗಲ್ಲ, ಮಂಡಿಯವ್ರಿಗೂ ಕನ್ಫ್ಯೂಸ್ ಆಗಲ್ಲ, ಆರಾಮಾಗಿ ಸೇಫ್ಟಿಯಾಗಿ ಹೋಗುತ್ತೆ. ಇವತ್ತೇನು ಮಾರ್ಕೆಟ್ಗೆ ಹೋಗಲ್ಲ, ಹೋದ ಸರಿ ಏನೋ ಕೆಲಸ ಇತ್ತು ಹಾಗಾಗಿ ಹೋಗಿದ್ದೆ, ಇವತ್ತೇನು ಕೆಲಸ ಇಲ್ಲ, ಮಾರ್ಕೆಟ್ ಕಡೆ ಹೋಗೋದಿಲ್ಲ. ಈ ರೀತಿಯಾಗಿ ಮಾರ್ಕ್ ಹಾಕ್ಬಿಟ್ಬಿಟ್ರೆ ಅದು ಪಡಕ್ಕೆ ಅದು ಹೋಗುತ್ತೆ. ಸಂಜೆ ನಾವು ಕಾಲ್ ಮಾಡ್ತೀವಿ, ಎಷ್ಟು ಐಟಮ್ ಬಂದಿದೆಯಾ, ಏನು ಬೆಲೆ ಆಯಿತು ಅಂತ ಕೇಳ್ತೀವಿ, ಅಲ್ಲಿಗೆ ಕೆಲಸ ಮುಗೀತು ಹಾಗಲಕಾಯ್ದು. ಓಕೆ, ಟೆಂಪೋ ಬೇರೆ ಬರೋದಿಲ್ಲ, ಇನ್ನು ಟ್ಯಾಕ್ಟರ್ ಬರುತ್ತೆ, ಟ್ಯಾಕ್ಟರಲ್ಲಿ ಹಾಕೊಂಡು ನೆಕ್ಸ್ಟು ಗಾಡಿಗೆ ಸೆಂಟಿಂಗ್ ಕೊಡಬೇಕು. ಓಕೆ ಫ್ರೆಂಡ್ಸ್, ಬಾಕ್ಸಿಗೆ ಹಾಕೊಂಡು ಇವಾಗ ಬಸ್ ಸ್ಟಾಪ್ಗೆ ಬಂದಿದ್ದೀವಿ. ಇದು ನಮ್ಮೂರು ಬಸ್ ಸ್ಟಾಪು. ಇದು ಬಂದು ಸೊಸೈಟಿ, ಅದು ಬಂದು ರೈತರದ್ದು ಬ್ಯಾಂಕು. ಅದು ಆ ಕಡೆ ಇದ್ದಿದ್ದು ಮೊದಲು ಗೌರ್ಮೆಂಟ್ ಹಾಸ್ಪಿಟ್ಲು, ಇವಾಗ ಚೇಂಜ್ ಮಾಡಿದ್ದಾರೆ, ಗೌರ್ಮೆಂಟ್ ಹಾಸ್ಪಿಟ್ಲ್ ಬೇರೆ ಕಡೆ ಇದೆ. ಇವಾಗ ಟ್ಯಾಕ್ಟರ್ ಎತ್ಕೊಂಡ್ಬಂದು ಇಲ್ಲಿ ನಿಲ್ಸ್ಕೊಂಡಿದ್ದೀವಿ. ರತ್ನ ಕಣ್ಣಪ್ಪ ಮಾರ್ಕೆಟ್
ಗಾಡಿ ಇದೆಯಾ?
ಹಾಂ போயிட்டப்ப எனக்கு ಅಲ್ಲ ಕರೆಂಟ್ ಹೋದಿಂದು ಒಪ್ಪ ಕರೆಂಟ್ ಹೋದ ಇನ್ನ ತೋಟ ಹೋಗೋಣಂಗೆ ಮೇವು ಮಿಷಿನ್ ಕೊಡೋಣ ಚಾಲೆಂಜ್. ಓಕೆ ಫ್ರೆಂಡ್ಸ್, ಇವಾಗ ಬಾಕ್ಸ್ಗಳೆಲ್ಲ ಟೆಂಪೋಗೆ ಲೋಡ್ ಮಾಡಿದ್ದಾಯಿತು. ಇನ್ನು ಅದು ಮಾರ್ಕೆಟ್ ಕಡೆ ಹೋಗುತ್ತೆ, ನಮ್ಮ ಪಾಡಿಗೆ ನಾವು ಮನೆ ಕಡೆ ಹೊರಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಮಧ್ಯಾಹ್ನ ಬಂದು ಆಲ್ಮೋಸ್ಟು ನಮ್ಮೂರು ಬಸ್ ಸ್ಟಾಪಲ್ಲಿ ಸ್ಟಾಪ್ ಮಾಡಿದ್ದೆ ವೀಡಿಯೋನ. ಇವಾಗ ಸಂಜೆ 6 ಗಂಟೆಗೆ ಮತ್ತೆ ನಮ್ಮ ತೋಟದಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಇಷ್ಟೊತ್ತು ಏನು ದಬಾಕೊಂಡಿದ್ರಿ ಅನ್ಕೆ, ಏನು ದಬಾಕ್ತಾ ಇದ್ದಪ್ಪ ವೆಂಕಟೇಶ ಅಂತ ನೀವು ಯಾರಾದರೂ ಕೇಳಿದ್ರೆ, ನಾವೇನು ಮಾಡಿದ್ರಿ ಅಂದರೆ ಇವತ್ತು ತೊಂಡೆಕಾಯಿ ಹಾಕಿದ್ರಿ. ಅಂದರೆ ಮಧ್ಯಾಹ್ನ ಮೇಲೆ ಬಂದು ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಸುಮಾರು ಒಂದು ಕಾಲು ಭಾಗ ಕೆಲಸ ಮುಗಿಸಿದ್ದೀವಿ. ಇಲ್ಲೊಂದು ಮೂಟೆ ಇದೆ, ಅದಕ್ಕೆ ಬೇಸನ್ ಗೊಬ್ಬರ ಹಾಕಿದ್ದೀನಿ. ಯಾಕಂತ ಹೇಳಿದ್ರೆ ಮಳೆ ಬರುತ್ತೆ ಅಂತ ಕಾರಣಕ್ಕೆ. ಮತ್ತು ಆ ಕಡೆ ಒಂದು ಮೂಟೆ ಇದೆ, ಕಾಣಿಸ್ತಾ ಇದೆಯಾ ನಿಮಗೆ? ವೈಟ್ ಚೀಲ ಅಗೊಳಿ ಇವಾಗ ಕಾಣಿಸ್ತಾ ಇರ್ಬೋದು. ಅಲ್ಲೊಂದು ಬೇಸನ್ ಗೊಬ್ಬರ ಹಾಕಿದ್ದೀನಿ, ಏನಂದರೆ ಮಳೆ ಬಂದರೆ ನೆನೆಬಾರ್ದು ಅನ್ನೋ ಒಂದು ಕಾರಣಕ್ಕೆ. ಈ ರೀತಿಯಾಗಿ ಸ್ಟಾಕ್ ಯಾಕಪ್ಪ ಮಾಡ್ಕೊತೀವಿ ಅಂತ ಹೇಳಿದ್ರೆ, ನಮ್ಮೂರಲ್ಲೂ ಅವ್ರು ಹೋಗೋದೇ ಮಾರ್ಕೆಟ್ಗೆ ಆಲ್ಮೋಸ್ಟ್ 5 ಗಂಟೆ 6 ಗಂಟೆ ಆಗೋಗುತ್ತೆ. ಅದರಲ್ಲೂ ಏನಂತ ಹೇಳಿದ್ರೆ 12 ಗಂಟೆಗೆ ಗಾಡಿ ಎತ್ತುತ್ತಾರೆ, 11 ಗಂಟೆಗೆ ಗಾಡಿ ಎತ್ತಬಿಡ್ತಾರೆ. ಯಾಕಂತ ಹೇಳಿದ್ರೆ ಇವಾಗ ಬಂದು ಹಾಗಲಕಾಯಿ ಸೀಸನ್ನು ಮತ್ತು ಚಪ್ರ ಬದನೆಕಾಯಿ ಸೀಸನ್ನು, ಈ ಎರಡು ಸೀಸನ್ನು ಬೇಗ ಬೇಗ ಕಾಯಿ ಕೀಳ್ಬೋದು. ಇವತ್ತು ನೋಡಿ ಹಾಗಲಕಾಯಿ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ನಮ್ಮದು 11 ಗಂಟೆಗೆಲ್ಲ ನನ್ನ ಬಾಕ್ಸ್ಗಳು ರೆಡಿ ಆಗೋಗಿತ್ತು ಇವತ್ತು. ಆದರೆ ತೊಂಡೆಕಾಯಿ ಕೀಳೋದು ಅಷ್ಟು ಇದಾಗೋದಿಲ್ಲ. ಅದಕ್ಕೆ ಹಾಗಲಕಾಯಿ ಮತ್ತು ಈ ಚಪ್ರ ಬದನೆಕಾಯಿ ಸೀಸನ್ ಬಂದರೆ ಈ ಗಾಡಿಗಳವರು ಊರಕ್ಕೆ ಮುಂಚೆ ಸ್ಟಾರ್ಟ್ ಮಾಡ್ಕೊಂಡು ಕೂತ್ಕೊತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಬೇಗ ಐಟಮ್ ರೆಡಿ ಆಗಿರುತ್ತೆ, ಅದಕ್ಕೋಸ್ಕರ ಅವ್ರದ್ದೇ ಎಲ್ಲಾರ್ದು ಐಟಮ್ ರೆಡಿ ಆಗಿರುತ್ತೆ. ಹಾಗಲಕಾಯಿ ಈ ಕಡೆ ಚಪ್ರ ಬದನೆಕಾಯಿ ಏನಂದರೆ ಈಸಿ, ಆರಾಮಾಗಿ ಬೇಗ ಮೂಟೆಗಳು ಮಾಡ್ಬೋದು. ಆದರೆ ನಮ್ಮ ತೊಂಡೆಕಾಯಿ ಆ ರೀತಿ ಆಗಿಲ್ಲ, ಇಷ್ಟಿಷ್ಟೇ ಇರುತ್ತೆ. ಅದನ್ನು ಒಂದೊಂದೇ ಗೆಳ್ಕೊಂಡು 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 ಒಂದು ಮೂಟೆ ಮಾಡೋ ಸಾಕನೆ ಒಂದು ಮಧ್ಯಾಹ್ನ ಆಗುತ್ತೆ ಆಲ್ಮೋಸ್ಟು. ಅದಕ್ಕೋಸ್ಕರ ನಮ್ಮದು ಲೇಟ್ ಆಗುತ್ತೆ. ಇನ್ನು ಅವ್ರು ಅರ್ಜೆಂಟ್ ಮಾಡ್ತಾರೆ, ಅರ್ಜೆಂಟ್ ಮಾಡಿದ್ರು ಅಂತ ಕಡಿಮೆ ಕಳ್ಸೋಕ್ಕಾಗಲ್ಲ, ಕಡಿಮೆ ಕಳ್ಸಿದ್ರೆ ನಮಗೆ ಒಂಥರ ಚೆನ್ನಾಗಿರಲ್ಲ. ಅದಕ್ಕೆ ನಾಳೆ ಒಂದು 5 ಮೂಟೆ ಹೋಗಲಿ ಅಂದ್ಬಿಟ್ಟು ಇವಾಗ ಸಂಜೆ ರೋಸ್ಟ್ ಕಿತ್ತು ಮಾಡ್ಕೊಂಡಿದ್ದೀವಿ. ಮತ್ತು ಇವಾಗ 2 ಮೂಟೆ ಕಿತ್ತು ಮಾಡ್ಕೊಂಡಿದ್ದೀವಿ. ಇನ್ನು ನಾಳೆ ಬೆಳಗ್ಗೆ ಒಂದು 6 ಗಂಟೆ ಎಲ್ಲ ಬಂದ್ಬಿಟ್ರೆ ತೋಟಕ್ಕೆ ಒಂದು 3 ಮೂಟೆ ಕಿತ್ತಿದ್ದೀರಂದ್ರೆ ಇವೊಂದು 2 ಟೋಟಲ್ ಒಂದು 5 ಮೂಟೆ ಆರಾಮಾಗಿ ಕಳಿಸ್ಬೋದು ಮಾರ್ಕೆಟ್ಗೆ. ಓಕೆ, ಇಷ್ಟು ಇವತ್ತಿನ ಒಂದು ಕೆಲಸ ಆಗಿತ್ತು. ಹಾಗೆ ಇತ್ತೀಚೆಗೆ ಬಂದು ನಮ್ಮ ಸಬ್ಸ್ಕ್ರೈಬರ್ಸ್ ಬಂದು ಒಂದು ಕಮೆಂಟ್ ಮಾಡಿದರು, ಅಣ್ಣ ನೀವು ಯಾಕೆ RJ RJ, ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ, ನಾನು ಫಸ್ಟ್ ಸ್ಟಾರ್ಟಿಂಗ್ ಆ ಒಂದು ಡೈಲಾಗ್ ಹೊಡಿತೀನಲ್ವಾ, ಆ ಒಂದು ಡೈಲಾಗ್ ಹೊಡಿತೀನಲ್ವಾ, ಆ ಒಂದು ಡೈಲಾಗ್ ಹೊಡೆಯೋದನ್ನ ನೋಡಿ ನಮ್ಮ ಸಬ್ಸ್ಕ್ರೈಬರ್ಸ್ ಬಂದು ಒಂದು ಕಮೆಂಟ್ ಮಾಡಿದರು. ಏನಪ್ಪ ಅಂತ ಹೇಳಿದ್ರೆ, ಅಣ್ಣ RJ RJ ಅಂತಿರಲ್ಲ, ನೀವೇನು FM ಅಲ್ಲಿ ಏನನ್ನ ಸೇರಿದ ಅಂತ. ಇಲ್ಲ, ನಮ್ದು FM ಅಲ್ಲಿ ಏನು ನಾನೇನು ಸೇರಿಲ್ಲ, ಅಲ್ಲಿ ಗಂಟೆ ಹೋಗಲಿಲ್ಲ ನಾವು. ಇನ್ನು ಹೋಗ್ತೀರಾ ಇಲ್ಲ ಗೊತ್ತಿಲ್ಲ, ಆಲ್ಮೋಸ್ಟು ಅವ್ರ ಹಂಗೆ ನಾವು ಫಾಸ್ಟಾಗಿ ಮಾತಾಡೋಕ್ಕಾಗೋದಿಲ್ಲ. ಓಕೆ, ಅದಕ್ಕೆ ಏನಪ್ಪ ರೀಸನ್ ಅಂತ ಹೇಳಿದ್ರೆ RJ ಅನ್ನೋದು ಅದು ನನ್ನ ಒಂದು ಇನ್ಸಿಲು. ಬೆಳಗ್ಗೆ ನೋಡಿದ್ರಲ್ವ ಬಾಕ್ಸ್ ಮೇಲೆ RJ ಅಂತ. ನಾನು ಫೇಸ್ಬುಕ್ಕಲ್ಲಾಗಿರ್ಬೋದು RJ Venkatesh ಅಂತಲೇ ನೇಮ್ ಇರೋದು ಆಲ್ಮೋಸ್ಟು. ಮಾರ್ಕೆಟ್ಗೆ ಹೋದ್ರೂ ಅಷ್ಟೇ ವೆಂಕಟೇಶ ಅಂತ ಯಾರು ಕೂಡ ಹೆಸರಿಟ್ಟು ಕರೆಯೋದಿಲ್ಲ. ಕರೆಯೋದೇನಪ್ಪ ಅಂತ ಹೇಳಿದ್ರೆ ಎಲ್ಲ RJ RJ ಅಂತಲೇ ಕರೀತಾರೆ. ಬೆಂಗಳೂರಲ್ಲಾಗಿರ್ಬೋದು, ಮೆಡ್ರಾಸಲ್ಲಾಗಿರ್ಬೋದು, ವೆಂಕಟೇಶ್ ಅಂತ ಯಾರು ಕೂಡ ಕರೆಯೋದಿಲ್ಲ.
ಒಣಕ ವಾರ್ಜೆ, ಕಾಫಿ ಸಾಬಿಡ್ರಿಯಾ, ಟೀ ಸಾಬಿಡ್ರಿಯಾ, ಎನ್ನ ವೇಣು, ಪುಟ್ಟಿ ವೇಣುಮ್ಮ, ಇದೆಲ್ಲ ಮಾತಾಡ್ತಾರೆ ತಮಿಳಲ್ಲಿ. ಏನಂದರೆ ಗೊತ್ತಲ್ವ ನಿಮಗೆ, ಇವಾಗ ಮಾರ್ಕೆಟ್ಗಳೆಲ್ಲ ಕಳಸಿಪಾಳ್ಯ ಮಾರ್ಕೆಟೆಲ್ಲ ತಮಿಳ್ ಜಾಸ್ತಿ. ಏನಂದರೆ ಅದೇ ರೀತಿಯಾಗಿ ತಮಿಳ್ನಾಡಿಂದ ರೈತರುಗಳು ಜಾಸ್ತಿ ಇರೋದು, ಆಳುಗಳು ತಮಿಳ್ನಾಡವರೇ ಜಾಸ್ತಿ ಇರೋದು ಅಲ್ವಾ. ಹಾಗಾಗಿ ಅವ್ರು ತಮಿಳಲ್ಲಿ ಮಾತಾಡ್ಸೋದೆಲ್ಲ ಅದೇ ರೀತಿಯಾಗಿ ವೆಂಕಟೇಶ್ ಅಂತ ಯಾರು ಕೂಡ ಕರೆಯೋದಿಲ್ಲ, RJ RJ ಅಂತಲೇ ಕರೀತಾರೆ. ನಾನು ಅದೇ ರೀತಿಯಾಗಿ ಒಂದು RJ ಅನ್ನೋದಕ್ಕೆ ಒಂದು ಇನ್ಸಿಲ್ಲ ಅಷ್ಟೇ ಅನ್ನೋದು. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ ಅಂತ ಒಂದು ಫಸ್ಟ್ನೇದಾಗಿ ಡೈಲಾಗ್ ಹೊಡಿತೀನಿ. ಇಷ್ಟೇ ರೀಸನ್, ಇನ್ನೇನೂ ಇಲ್ಲ. ಓಕೆ, ಇನ್ನು ಹಾಗಲಕಾಯಿ ಇವತ್ತು ಕೊಯ್ದು ಪ್ಯಾಕ್ ಮಾಡಿ ಕಳಿಸಿದ್ದಾಯಿತು. ಇಷ್ಟೊತ್ತಿಗೆ ಮಾರ್ಕೆಟ್ಗೆ ಹೋಗಿ ತಲುಪಿರುತ್ತೆ. ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಕಾಲ್ ಮಾಡ್ತೀವಿ, ಏನು ಬೆಲೆ ಆಯಿತು ಅಂತ ಕೇಳ್ತೀವಿ, ಕರೆಕ್ಟ್ ಬಾಕ್ಸ್ಗಳು ಹೋಗಿದೆ ಅಂತ ತಿಳ್ಕೊತೀವಿ. ತಿಳ್ಕೊಂಡು ಹೇಳಿದ್ಮೇಲೆ ಅದರ ಕೆಲಸ ಮುಗ್ದೋಯ್ತು. ಇನ್ನು ನಾಳೆಯಿಂದ ಬಂದು ಸುಮಾರು ಒಂದು 2 ದಿನ ತೊಂಡೆಕಾಯಿ ಬಿಡಿಸೋದಿರುತ್ತೆ. ಇವಾಗ ಸ್ವಲ್ಪ ಬಿಡಿಸಿದ್ದೀವಿ, ನಾಳೆ ಇದು ಕಂಪ್ಲೀಟ್ ಮಾಡ್ತೀವಿ, ಹಾಗಲ ಗಿಡದಲ್ಲಿರೋದು ಕಂಪ್ಲೀಟ್ ಮಾಡ್ತೀವಿ. ನೆಕ್ಸ್ಟ್ ಬಂದು ನಾಳಿದ್ದು ಬಂದು ಮೇಲಕ್ಕೆ ಹೋಗ್ತೀವಿ, ಮಿಷಿನ್ ಮನೆ ಹತ್ರಕ್ಕೆ ಹೋಗಿ ಅಲ್ಲಿ ಒಂದಿನ ಹಿಡಿಸುತ್ತೆ, ಒಂದೂವರೆ ದಿನ ಹಿಡಿಸೇ ಬಿಡುತ್ತೆ ಕೆಲಸ. ಇನ್ನು ಗಾಡಿಗಳಂತೂ ಬರೋದಿಲ್ಲ. ಇವತ್ತೇನೋ ಟ್ಯಾಕ್ಟ್ರಲ್ಲಿ ಹಾಕೊಂಡೋದೆ ಬಾಕ್ಸ್ ಜಾಸ್ತಿ ಇತ್ತು ಅಂತ. ಆದರೆ ತೊಂಡೆಕಾಯಿ ಎಲ್ಲೋ ಒಂದು 4 ಮೂಟೆ 5 ಮೂಟೆ ಕೀಳ್ತೀವೇನೋ, ಇದನ್ನು ನಮ್ಮ ಬೈಕಲ್ಲೇ ಸಾಗಿಸ್ಕೊಂತೀವಿ. ಅಂದರೆ ಗಾಡಿಯಲ್ಲಿ ಬರುತ್ತಾ ಅಲ್ಲೋಗಿ ಡೆಲಿವರಿ ಕೊಡಬೇಕಷ್ಟೇ ನಾವು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಬೆಳಗಿಂದ ಸಂಜೆವರೆಗೂ ಏನೆಲ್ಲ ರೋಟೀನ್ ಇತ್ತು ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತಾಗೂ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಹಾಲ್ ಅಂತ ಕೊಟ್ಟರೆ ಮಾತ್ರ ನಾವು ಡೈಲಿ ಮಧ್ಯಾಹ್ನ 12 ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ಒಬ್ರೊಬ್ರು ಏನು ಮಾಡ್ತಾರೆ, ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ ಕ್ಲಿಕ್ ಮಾಡ್ತಾರೆ, ಬೆಲ್ ಐಕನ್ನು ಹೊಡೆಯೋದು, ಬೆಲ್ ಐಕನ್ನು ಕ್ಲಿಕ್ ಮಾಡೋದಿಲ್ಲ, ಹಾಲಂತೂ ಕೊಡೋದಿಲ್ಲ, ಅದಕ್ಕಾಗಿ ನಾವು ಬರೋದಿಲ್ಲ. ಹಾಗಾಗಿ ನಾವು ಡೈಲಿ ನಿಮ್ಮ ಮೊಬೈಲ್ಗೆ ನಾವು ಬರಬೇಕು, ನಮ್ಮ ವೀಡಿಯೋಸ್ನ ನೋಡಬೇಕು, ರೈತನ ಜೀವನ, ಹಳ್ಳಿ ನೇಚರು, ಒಬ್ಬ ರೈತನ ಜೀವನ ಹೇಗಿರುತ್ತೆ ಇದನ್ನೆಲ್ಲ ತಿಳ್ಕೊಬೇಕನ್ನೋ ಒಂದು ಆಸೆ ಏನಾದರೂ ಇದ್ದರೆ ಮಾತ್ರ ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನ ಕ್ಲಿಕ್ ಮಾಡಿ, ಬೆಲ್ ಐಕನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಹಾಲು ಅಂತ ಕೊಟ್ಬಿಟ್ರೆ ಡೈಲಿ ಮಧ್ಯಾಹ್ನ 12 ಗಂಟೆಗೆಲ್ಲ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಇಷ್ಟು. ಮತ್ತೆ ನಾಳೆ ತೋಟಕ್ಕೆ ಬಂದು ಹೊಸ ವೀಡಿಯೋನ ಮಾಡಿ ನಿಮ್ಮ ಮುಂದೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.